Hi hello viewers, welcome to my channel Samaa Foods. ನಾನಿವತ್ತು ಹತ್ತಿಗಿಂತನೂ ಮೃದುವಾಗಿರೋ ಹೋಟೆಲ್ ಶೈಲಿಯಲ್ಲಿ ರೇಷನ್ ಅಕ್ಕಿಯನ್ನು ಬಳಸ್ಕೊಂಡು ತುಂಬಾ ಸಾಫ್ಟಾಗಿರೋ ಇಡ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟ್ ಆಗಿರೋ ಇಡ್ಲಿಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಅಕ್ಕಿ, ಉದ್ದಿನಬೇಳೆ ಮತ್ತು ಸಾಬುದಾನಿನ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇರುವಂತಹ ಕಪ್ಪಿಂದ 4 ಕಪ್ಪು ಅಕ್ಕಿ, 1 ಕಪ್ಪು ಉದ್ದಿನ ಕಾಳು, ಅರ್ಧ ಕಪ್ಪು ಸಾಬುದಾನಿನ ನೆನೆಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರುವಂಥದ್ದು ರೇಷನ್ ಅಕ್ಕಿ. ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ 4ರಿಂದ 5 ಅವರು ನೆನೆಸಿಟ್ಟಿದ್ದೀನಿ. ಇದೇ ಥರ ಉದ್ದಿನ ಕಾಳನ್ನು ಕೂಡ ನೆನೆಸಿಟ್ಟಿದ್ದೀನಿ. ನಿಮಗೆ ಉದ್ದಿನ ಬೇಳೆ ಸಿಕ್ಕರೆ ಉದ್ದಿನ ಬೇಳೆನಾದರೂ ತಗೋಬೋದು. ಉದ್ದಿನ ಕಾಳಿಗೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಅರ್ಧ ಕಪ್ಪಷ್ಟು ಸಾಬುದಾನಿ ಕೂಡ ತಗೊಂಡಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡೋದಕ್ಕೆ ಗ್ರೈಂಡರ್ನ ಉಪಯೋಗಿಸ್ತೀನಿ ಅನ್ನೋದಾದರೆ ಪರವಾಗಿಲ್ಲ. ಮಿಕ್ಸರಲ್ಲಿ ಇದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡ್ರೆ ಆದಷ್ಟು ಕೋಲ್ಡ್ ವಾಟರ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಇದರಿಂದ ಹಿಟ್ಟು ಬಿಸಿಯಾಗೋದಿಲ್ಲ. ಮಿಕ್ಸಿನಲ್ಲಿ ಹಿಟ್ಟನ್ನು ರುಬ್ಬೋವಾಗ ಬಿಸಿಯಾಗಿ ಅದೊಂಥರ ಬೆಂದಂಗಾಗುತ್ತಲ್ಲ, ಅದರಿಂದ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಈಗ ಮೊದಲಿಗೆ ನಾನು ಉದ್ದಿನ ಬೇಳೆನ ಗ್ರೈಂಡ್ ಮಾಡ್ಕೊಳ್ತೀನಿ. ಉದ್ದಿನ ಬೇಳೆನ ಮಿಕ್ಸಿ ಜಾರ್ಗೆ ಸೇರಿಸಿ ಉದ್ದಿನ ಬೇಳೆನ ನೆನೆಸಿಟ್ಟಿರುವಂತಹ ಸ್ವಲ್ಪ ನೀರನ್ನು ಜೊತೆಗೆ ಕೋಲ್ಡ್ ವಾಟರನ್ನು ಎರಡನ್ನೂ ಸಹ ಸೇರಿಸಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ತಗೊಳ್ತೀನಿ. ಸ್ವಲ್ಪ ಉದ್ದಿನ ಬೇಳೆನ ನೆನೆಸಿರುವಂತಹ ನೀರನ್ನು ಹಾಕೋದ್ರಿಂದ ಬೇಗ ಹಿಟ್ಟು ಹುದುಗಿ ಬರುತ್ತೆ. ಈಗ ಸಾಬುದಾನಿನ ಸೇರಿಸ್ತಾ ಇದ್ದೀನಿ. ಸಾಬುದಾನಿ ಜೊತೆಗೆ ನೆನೆಸಿಟ್ಟಿರುವಂತಹ ಒಂದಷ್ಟು ಅಕ್ಕಿನ ಕೂಡ ಹಾಕಿ ತುಂಬಾ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಬರಬೇಕು. ನಾನಿಲ್ಲಿ ತಗೊಂಡಿರುವಂತಹ ಈ ಕ್ವಾಂಟಿಟಿಯನ್ನು 3 ಬ್ಯಾಚಲ್ಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗಿದು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ಉದ್ದಿನಬೇಳೆ ಹಿಟ್ಟನ್ನು ತೆಗೆದಿರೋಂತಹ ಪಾತ್ರೆಗೆ ತೆಗೆದು ತಗೊಳ್ತೀನಿ. ಉದ್ದಿನಬೇಳೆ ಮತ್ತು ಸಾಬುದಾನಿನ ತುಂಬಾ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದು ಬ್ಯಾಚ್ ಅಕ್ಕಿನ ಸ್ವಲ್ಪ ತರಿತರಿಯಾಗಿ ರವೆ ರವೆ ಸಿಗೋ ಥರ ಗ್ರೈಂಡ್ ಮಾಡಬೇಕು. ತುಂಬ ದಪ್ಪ ದಪ್ಪ ರವೆ ಬೇಡ. ಈ ಚಿರೋಟಿ ರವೆ ಕನ್ಸಿಸ್ಟೆನ್ಸಿನಲ್ಲಿ ಒಂದು ಬ್ಯಾಚ್ ಅಕ್ಕಿನ ರುಬ್ಕೊಂಡು ತಗೋಬೇಕಾಗತ್ತೆ. ಆದಷ್ಟು ಇಡ್ಲಿ ಹಿಟ್ಟನ್ನು ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟಿದ್ರೆ ಸಾಕು. ಇವಾಗ ಈ ಹಿಟ್ಟನ್ನು ಕೂಡ ಅದೇ ಪಾತ್ರೆಗೆ ತೆಗೆದು ತಗೊಳ್ಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ಈ ಹಿಟ್ಟನ್ನೆಲ್ಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ಥರ ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ. ವಾತಾವರಣ ತಣ್ಣಗಿದ್ರೆ ಆದಷ್ಟು ಬೇಗ ಹಿಟ್ಟು ಹುಳಿ ಬರುತ್ತೆ. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಓವರ್ ನೈಟ್ ಇದನ್ನು ಬಿಟ್ಬಿಡ್ತೀನಿ. ಈಗ ನೋಡಿ, ಒಂದು 8 ಅವರ್ ಆದ ನಂತರ ತೋರಿಸ್ತಾ ಇದ್ದೀನಿ. ಹಿಟ್ಟು ತುಂಬಾ ಚೆನ್ನಾಗಿ ಪರ್ಮೆಂಟ್ ಆಗಿದೆ. ಇನ್ನೂ ಕೂಡ ಟೈಮ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಉಬ್ಬಿ ಬರೋದು, ಬಟ್ ನಾನು ಇದನ್ನು ಬೇಗನೆ ಮಾಡಿಬಿಟ್ಟೆ. ಹಾಗಾಗಿ ಇನ್ನು ಸ್ವಲ್ಪ ಹುಳಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಆದರೂ ಪರವಾಗಿಲ್ಲ. ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಸೋಡಾನ ಸೇರಿಸ್ತಾ ಇದ್ದೀನಿ. ಹಿಟ್ಟು ಜಾಸ್ತಿನೇ ಹುಳಿ ಬಂದಿದ್ದರೆ ಸೋಡಾ ಸೇರಿಸೋ ಅವಶ್ಯಕತೆ ಇಲ್ಲ. ಇವಾಗ ಇದಾಗಿದೆ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಇಡ್ಲಿ ಪ್ಲೇಟ್ಗಳನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಟನ್ ಬಟ್ಟೆ ಮೇಲೆ ಇಡ್ಲಿನ ಮಾಡ್ಕೊಳ್ತೀನಿ. ಇದರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಹಾಗೆ ಕೂಡ ಮಾಡ್ಬೋದು. ಕಾಟನ್ ಬಟ್ಟೆನ ಇಡ್ಲಿಗೆ ಅಂತ ನೀರನ್ನು ಕುದಿಯೋದಕ್ಕೆ ಇಟ್ಟಿರ್ತೀವಲ್ಲ ಇಡ್ಲಿ ಪಾತ್ರೆಯಲ್ಲಿ, ಅದರಲ್ಲಿ ಒಂದು 2-3 ಸಲ ಅದ್ದಿ ಒಂದು 30 ಸೆಕೆಂಡ್ ಬಿಟ್ಟು ಆ ನಂತರ ಅದನ್ನು ತೆಗೆದು ತಣ್ಣೀರಲ್ಲಿ ಚೆನ್ನಾಗಿ ಹಿಂಡಿ ಅದರಲ್ಲಿ ಇನ್ನೂ ನೀರಿನಂಶ ಇರಬೇಕು. ಆ ಥರ ಇದ್ದಾಗ ಇಡ್ಲಿ ಪ್ಲೇಟ್ಗಳ ಮೇಲೆ ಆ ಕಾಟನ್ ಬಟ್ಟೆನ ಹಾಕಿ ಅದ್ರ ಮೇಲೆ ಇಡ್ಲಿ ಹಿಟ್ಟನ್ನು ಹಾಕಿ ಈಗ ತೋರಿಸ್ತಾ ಇದ್ದೀನಲ್ಲ ಈ ಥರ ಇದನ್ನು ಚೆನ್ನಾಗಿ ಸ್ಟೀಮ್ ಮಾಡಿಕೊಂಡ್ರೆ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ನೀರು ಈ ಥರ ಚೆನ್ನಾಗಿ ಕುದೀತಾ ಇರಬೇಕು. ಕುದಿಯೋಕ್ಕಿಂತ ಮುಂಚೆನೇ ಇಡ್ಲಿನ ಬೇಯೋದಕ್ಕೆ ಇಡಬೇಡಿ. ಈಗ ಎಕ್ಸ್ಟ್ರಾ ಉಳಿದಿರೋಂತಹ ಬಟ್ಟೆನ ಅದ್ರ ಮೇಲೇ ಈ ಥರ ಹಾಕಿ ಮತ್ತೊಂದು ಪ್ಲೇಟನ್ನು ಇಟ್ಕೊಳ್ತಾ ಇದ್ದೀನಿ. ಇಡ್ಲಿನ ಬಾಳೆ ಎಲೆ, ಅರ್ಶಿಣದ ಎಲೆ, ಹಲಸಿನ ಎಲೆ ಮೇಲೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಂತ ಎಲ್ಲರಿಗೂ ಕೂಡ ಎಲೆಗಳು ಸಿಗೋದಿಲ್ಲ, ಆದರೆ ಕಾಟನ್ ಬಟ್ಟೆಗಳು ಎಲ್ಲರಿಗೂ ಅವೈಲೇಬಲ್ ಇರುತ್ತೆ. ಈಗ ನೋಡಿ, ಇಡ್ಲಿ ಪಾತ್ರೆನ ಮುಚ್ಚಿ ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ನೋಡ್ತಾ ಇದ್ದೀರಲ್ವ, ಉಬ್ಬಿದೆ, ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಇಡ್ಲಿಗಳು ರೆಡಿಯಾಗಿದೆ. ಈಗಲೇ ಇದನ್ನು ತೆಗಿಯೋಕ್ಕೆ ಹೋದರೆ ಅಂಟ್ಕೊಳ್ಳುತ್ತೆ. ಸೊ ಒಂದು 2 ನಿಮಿಷ ಇದನ್ನು ಹಾಗೆ ಬಿಟ್ಟು ಆಮೇಲೆ ಈ ಥರ ತಿರುಗಿಸಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಚಿಮುಕಿಸಿ ನಿಧಾನಕ್ಕೆ ಬಟ್ಟೆನ ತೆಗೆದ್ರೆ ಇಡ್ಲಿ ಒಂದು ಕೂಡ ಅಂಟ್ಕೊಳ್ಳೋದಿಲ್ಲ, ತುಂಬ ನೀಟಾಗಿ ಬರುತ್ತೆ. ಇಡ್ಲಿ ತಟ್ಟೆ ಮೇಲೆ ಹಾಗೆ ಮಾಡೋಕ್ಕಿಂತ ಒಂದ್ಸಲ ಈ ಥರ ಕಾಟನ್ ಬಟ್ಟೆನ ಉಪಯೋಗಿಸಿ ಇಡ್ಲಿ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿ ಬಂದಿರುತ್ತೆ. ಇಡ್ಲಿ ಮಾಡಾಗಿದ ನಂತರ ಇದನ್ನು ಸಾಬೂನಿಂದ ತೊಳಿಬಾರ್ದು, ಹಾಗೇ ಬಿಸಿನೀರಲ್ಲಿ ತೊಳಿಬೇಕು. ತೊಳೆದು ಚೆನ್ನಾಗಿ ಒಣಗಿಸಿ ಎತ್ತಿಡಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಕಾಟನ್ ಬಟ್ಟೆಯಿಂದ ಎಲ್ಲ ಇಡ್ಲಿಗಳನ್ನು ಕೂಡ ತೆಗಿತಾ ಇದ್ದೀನಿ. ತುಂಬಾ ಸುಲಭವಾಗಿ ಬರ್ತಾ ಇದೆ. ಇಡ್ಲಿನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅದು ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ ಅಂತ. ಪರ್ಫೆಕ್ಟಾಗಿ ಕೂಡ ಇದೆ. ಹೋಟೆಲ್ಗಳಲ್ಲೂ ಕೂಡ ಇದೇ ಥರ ಇರುತ್ತೆ ಅಲ್ವಾ. ಒಳ್ಳೆ ಚಟ್ನಿ ಮತ್ತು ಸಾಂಬಾರು ಜೊತೆಗೆ ತಿಂತಾ ಇದ್ದರೆ ಇಡ್ಲಿ ಗಂಟ್ಲಲ್ಲಿ ಜಾರ್ಕೊಂಡು ಹೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you so much.